ಹರೇ ಕೃಷ್ಣ. ಈ ದಿನ ನಾವು ISKCON ನ ಸಂಸ್ಥಾಪಕಾಚಾರ್ಯರಾದ AC Bhaktivedanta Swami Srila Prabhupada ಅವರ ಪ್ರಿಯ ಶಿಷ್ಯರಲ್ಲಿ ಒಬ್ಬರಾದಂತಹ ನಮ್ಮ ಪ್ರೀತಿಯ ಗುರುಗಳಾದಂತಹ ಹಾಗೂ ಶ್ರೀಕೃಷ್ಣನ ಶ್ರೇಷ್ಠ ಭಕ್ತರಾಗಿರುವಂತಹ Jayapataka Swami ಗುರು ಮಹಾರಾಜರ ಬಗ್ಗೆ ಈ ದಿನ ಸಣ್ಣದಾದಂತಹ ಪರಿಚಯವನ್ನ ಈ ವಿಡಿಯೋ ಮೂಲಕ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. Jayapataka Swami ಗುರು ಮಹಾರಾಜ್ ಅವರು 9ನೇ ತಾರೀಕು ಏಪ್ರಿಲ್ ತಿಂಗಳ 1949ನೇ ಇಸುವಿನಲ್ಲಿ ಮಿಲ್ವಾಕಿಯ ವಿಸ್ಕನ್ಸನ್ ಅನ್ನುವಂತಹ ನಗರದಲ್ಲಿ ಜನ್ಮವನ್ನ ತಾಳ್ತಾರೆ. ಅವರ ಹುಟ್ಟು ಹೆಸರು ಗಾರ್ಡನ್ ಜಾನ್ ಅಂತ. ಸೊ ಅವರನ್ನ ಪ್ರೀತಿಯಿಂದ ಜೆ ಅಂತ ಕೂಡ ಕರಿತಿರ್ತಾರೆ. Guru ಮಹಾರಾಜ್ ಅವರು ಬಹಳ ಶ್ರೀಮಂತ ಕುಟುಂಬದಿಂದ ಬಂದಂತವರು. ಅವರ ಮನೆ ಬಹಳ ಅದ್ಭುತವಾಗಿತ್ತು ಅಂತ ಹೇಳಿ ಅವರು ತಮ್ಮ ಜೀವನ ಚರಿತ್ರೆಯನ್ನು ಹೇಳ್ಕೊಳ್ಬೇಕಾದ್ರೆ ಹೇಳ್ತಾರೆ. ಯಾವ ರೀತಿ ಅವ್ರ ಮನೆ ಇತ್ತು ಅಂತಂದ್ರೆ, ಹಬ್ಬದ ಸಂದರ್ಭಗಳಲ್ಲಿ ಎಲ್ಲಾ ಜನರು ಬಂದು ಅವ್ರ ಮನೆಯ ಎರಡನೇ ಮಹಡಿಯನ್ನ ನೋಡೋದಕ್ಕೆ ಟಿಕೆಟ್ಗಳನ್ನ ತಗೊಂಡು ಬರ್ತಾ ಇದ್ರು ಅಂತ. ಸೊ ಅಲ್ಲಿ ಅವರ ಮನೆಯಲ್ಲಿ ಉದ್ಯಾನವನ, ಕೊಳಗಳು, ಗಲ್ಫ್ ಕೋರ್ಟ್ಗಳು, ಟೆನ್ನಿಸ್ ಕೋರ್ಟ್ಗಳು, ಈ ರೀತಿ ತುಂಬಾ ವಿಜೃಂಭಣೆಯಿಂದ ಅವ್ರ ಮನೆ ಶ್ರೀಮಂತವಾಗಿತ್ತು ಅಂತ ಹೇಳಿ ಗುರು ಮಹಾರಾಜೇ ಉಲ್ಲೇಖ ಮಾಡ್ತಾರೆ. ಹಾಗೇನೆ ಗುರು ಮಹಾರಾಜರಿಗೆ ಎರಡು ಸಹೋದರರು ಮತ್ತೆ ಒಬ್ರು ಸಹೋದರಿ ಕೂಡ ಇರ್ತಾರೆ. ಗುರು ಮಹಾರಾಜರ ತಾಯಿಯ ತಂದೆ ಅಂದ್ರೆ ಅವರ ತಾತ ಬಂದ್ಬಿಟ್ಟು ತುಂಬಾ ತುಂಬಾ ಆಧ್ಯಾತ್ಮಿಕತೆಯಲ್ಲಿ ವಿಶ್ವಾಸ ಉಳ್ಳವರಾಗಿರ್ತಾರೆ. ಸೊ ಅವರಿಂದಾಗಿ, ಅವರ ತಾತನ ಪ್ರಭಾವದಿಂದಾಗಿ ಗುರು ಮಹಾರಾಜರಿಗೂ ಕೂಡ ಭಗವಂತನ ನಾಮದ ಮೇಲೆ ಬಹಳ ನಂಬಿಕೆ ಬರುತ್ತೆ. ಭಗವಂತನ ನಾಮದಲ್ಲಿ ಏನೋ ಒಂದು ಶಕ್ತಿ ಇದೆ ಅನ್ನೋದು ಅವರಿಗೆ ಚಿಕ್ಕ ವಯಸ್ಸಿನಲ್ಲಿ ಅವರ ತಾತನ ಮಾರ್ಗದರ್ಶನದಿಂದ ಅನುಭವ ಕೂಡ ಆಗಿರುತ್ತೆ. Guru ಮಹಾರಾಜ್ ಅವರ ತಂದೆ ಬಹಳ ಒಳ್ಳೆ ಹೃದಯವುಳ್ಳಂತಹ ವ್ಯಕ್ತಿ ಆಗಿರ್ತಾರೆ. ಆದ್ರೆ ಅವ್ರ ಮುಖದ ಮೇಲೆ ಹುಟ್ಟು ಕಲೆಯಿಂದಾಗಿ ಅವ್ರ ಮುಖ ಅಷ್ಟು ಆಕರ್ಷಕವಾಗಿರೋದಿಲ್ಲ. ಸೊ ಇದರಿಂದಾಗಿ ಗುರು ಮಹಾರಾಜರಿಗೆ ದೇಹ ಬೇರೆ ಆತ್ಮ ಬೇರೆ ಅನ್ನೋ ತಿಳುವಳಿಕೆ ಕೂಡ ಚಿಕ್ಕ ವಯಸ್ಸಿನಲ್ಲೇ ಆಗಿರುತ್ತೆ. ಹಾಗೇನೆ Guru ಮಹಾರಾಜ್ ಅವರು ಚರ್ಚ್ಗಳಿಗೆ ನಿಯಮಿತವಾಗಿ ಅವರ ಸಹೋದರಿಯ ಜೊತೆ ಹೋಗ್ತಾ ಇರ್ತಾರೆ. ಅಲ್ಲಿರ್ತಕ್ಕಂಥ ಪಾದ್ರಿಗಳಿಗೆ ಬೇಕಾದಂತಹ ಸೇವೆಯನ್ನ, ಸಹಾಯವನ್ನ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಒಂದಿನ ಏನಾಗುತ್ತೆ, ಚರ್ಚ್ನ ಪಾದ್ರಿ ಬಂದ್ಬಿಟ್ಟು ಮದ್ಯಪಾನವನ್ನ ಮಾಡಿ ಅದರ ಮತ್ತಿನಲ್ಲಿರೋದನ್ನ ಗುರು ಮಹಾರಾಜು ಗಮನಿಸ್ತಾರೆ. ಸೊ ಇದರಿಂದಾಗಿ ಅವರು ಚರ್ಚ್ಗೆ ಹೋಗೋದನ್ನ ನಿಲ್ಲಿಸ್ತಾರೆ. ನಂತರ ಹಠಯೋಗ, ಬುದ್ಧನ ಮಾರ್ಗ ಅಥವಾ ಬೇರೆ ಬೇರೆ ರೀತಿಯಾದಂತಹ ಆಧ್ಯಾತ್ಮಿಕ ಮಾರ್ಗಗಳ ಬಗ್ಗೆ ಅವರು ಅಧ್ಯಯನ ಮಾಡ್ತಾರೆ. ಆದ್ರೆ ಯಾವ ಮಾರ್ಗದಲ್ಲೂ ಅವ್ರಿಗೆ ಸರಿಯಾದಂತಹ ಗುರುಗಳು ಸಿಗೋದಿಲ್ಲ. ಅದಾದ್ಮೇಲೆ ಅವ್ರು ಯೋಚನೆ ಮಾಡ್ತಾರೆ, ಓಹೋ, ನಾನು ಭಾರತಕ್ಕೆ ಹೋದ್ರೆ ಅಲ್ಲಿ ನನಗೆ ಸರಿಯಾದಂತ guru ಸಿಗ್ತಾರೆ ಅಂತ ಹೇಳಿ ಅವ್ರಿಗೆ ಅನ್ಸತ್ತೆ.
ಈ ಆಧ್ಯಾತ್ಮಿಕತೆಯ ಹುಡುಕಾಟದಲ್ಲಿ ಗುರು ಮಹಾರಾಜರು ಹಲವಾರು ಪುಸ್ತಕಗಳನ್ನ ಅಧ್ಯಯನ ಮಾಡ್ತಾರೆ. ಒಂದು ದಿನ ಏನಾಗುತ್ತೆ, ರಸ್ತೆನಲ್ಲಿ ISKCON ನ ಭಕ್ತಾದಿಗಳು ಹರೇ ಕೃಷ್ಣ ನಾಮವನ್ನ ಜಪ ಮಾಡ್ತಾ ಪಾಂಪ್ಲೆಟ್ಗಳನ್ನ ಹಂಚ್ತಾ ಇರ್ತಾರೆ, ರಥಯಾತ್ರೆಯ ಪಾಂಪ್ಲೆಟ್ಗಳನ್ನ. ಅದು ಗುರು ಮಹಾರಾಜರಿಗೂ ಒಂದು ಆ ಪಾಂಪ್ಲೆಟ್ ನ ಪ್ರತಿ ಸಿಗತ್ತೆ. ಅದನ್ನ ಓದಿದ ನಂತರ ಅದರಲ್ಲಿ ಕೊಟ್ಟಿರ್ತಾರೆ ರಥಯಾತ್ರೆ ಆಗುವಂತಹ ಜಾಗ, ಹಾಗೇನೆ ಅಲ್ಲಿ ಸಸ್ಯಾಹಾರ ಪ್ರಸಾದನೂ ಕೂಡ ಸಿಗತ್ತೆ ಅಂತ ಹೇಳಿ. ಸರಿ ಅಂತೇಳಿ Guru Maharaja ಅದ್ರಲ್ಲಿ ಕೊಟ್ಟಿರ್ತಕ್ಕಂತಹ ವಿಳಾಸವನ್ನ ಹಿಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ. ಆ ಜಾಗದಲ್ಲಿ ಗಾರ್ಗಮುನಿ ಅಂತ ಹೇಳಿ ಭಕ್ತರಿರ್ತಾರೆ. ಅವ್ರ ಹತ್ರ ಅವರನ್ನ ಭೇಟಿ ಮಾಡಿ ಆ ಪಾಂಪ್ಲೆಟ್ ಕೊಟ್ಟು, ಹಾಗೇನೆ ಅದ್ರಲ್ಲಿ ಹೇಳಿರ್ತಾರೆ 25 ಸೆಂಟ್ಗಳನ್ನ ಕೊಟ್ರೆ ಸಸ್ಯಾಹಾರ ಪ್ರಸಾದ ಸಿಗತ್ತೆ ಅಂತ ಹೇಳಿ. ಅದನ್ನ ಕೊಟ್ಟು ಗಾರ್ಗಮುನಿಯವರಿಗೆ ಭಾಗವತದ ಪ್ರತಿಯನ್ನು ಕೂಡ ತಗೊಳ್ತಾರೆ. ಸೊ ಅದಾದ್ಮೇಲೆ ಅವರು ಜಯಾನಂದ ಪ್ರಭು ಅವ್ರನ್ನ ಭೇಟಿ ಮಾಡ್ತಾರೆ. ಅವರು ರಥವನ್ನ ತಯಾರಿ ಮಾಡ್ತಾ ಇರ್ತಾರೆ. ಅವ್ರ ಜೊತೆಗೆ ಸೇರಿ Guru Maharaja ಕೂಡ ರಥ ತಯಾರಿ ಮಾಡೋದಕ್ಕೆ ಸಹಾಯವನ್ನ ಮಾಡ್ತಾರೆ. ರಥ ತಯಾರಿ ಮಾಡ್ತಾ ಮಾಡ್ತಾ ಹಲವಾರು ಪ್ರಶ್ನೆಗಳನ್ನ Guru ಮಹಾರಾಜರು ಜಯಾನಂದ ಪ್ರಭು ಅವರ ಹತ್ರ ಕೇಳ್ತಾರೆ. ಜಯಾನಂದ ಪ್ರಭು ಅವರು ಎಲ್ಲಾ ಪ್ರಶ್ನೆಗಳಿಗೂ ಪ್ರೀತಿಯಿಂದ ಉತ್ತರ ಮಾಡ್ತಾ ಮಾಡ್ತಾ Srila Prabhupada ಅವರ ಬಗ್ಗೆನೂ ಸುಮಾರು ವಿಷಯಗಳನ್ನ Guru ಮಹಾರಾಜರಿಗೆ ಹೇಳ್ತಾರೆ. Guru ಮಹಾರಾಜರು ಈ ರೀತಿ ರಥ ತಯಾರಿಯ ಸೇವೆನಲ್ಲಿ ಇರ್ಬೇಕಾದ್ರೆ Srila Prabhupada ಅವರ ಸೆಕ್ರೆಟರಿ ಬಂದು Guru ಮಹಾರಾಜ ಅವರಿಗೆ ಜಪಮಾಲೆಯನ್ನ ಕೊಟ್ಟು ಜಪ ಮಾಡ್ತೀರಾ ಅಂತ ಕೇಳ್ತಾರೆ. ಸರಿ ಅಂತ ಹೇಳಿ Guru ಮಹಾರಾಜು ಜಪಮಾಲೆಯನ್ನ ತಗೊಂಡು ಪ್ರಪ್ರಥಮ ಬಾರಿಗೆ ಜಪ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲನೇ ಮಾಲಿನಲ್ಲಿ ಅವ್ರಿಗೆ ಬಹಳ ಬಹಳ ದಿವ್ಯವಾದಂತ ಅನುಭವ ಆಗತ್ತೆ. ಅದಾದ್ಮೇಲೆ ಅವರು 2, 3 ಅದೇ ರೀತಿ ಮಾಡ್ತಾ ಮಾಡ್ತಾ 32 ಮಾಲೆಗಳವರೆಗೂ ಜಪವನ್ನ ಮಾಡ್ತಾರೆ. ನಂತರ ವಾಪಸ್ ಬರ್ತಾರೆ. ವಾಪಸ್ ಬಂದಿದ ತಕ್ಷಣ ಯಾರು ಸೆಕ್ರೆಟರಿ ಅವರು ಜಪಮಾಲೆಯನ್ನ ಕೊಟ್ಟಿರ್ತಾರೆ ಅವರು, ನಾನು ತಪ್ಪಾಗಿ Srila Prabhupada ಜಪಮಾಲೆಯನ್ನ ನಿಮ್ಗೆ ಕೊಟ್ಟಿದ್ದೆ, ಅದನ್ನ ವಾಪಸ್ ಕೊಡಿ, ನಾನು ನಿಮ್ಗೆ ಬೇರೆ ಮಾಲೆಯನ್ನ ಕೊಡ್ತೀನಿ ಅಂತ ಹೇಳಿ ಬೇರೆ ಜಪಮಾಲೆಯನ್ನ ಕೊಡ್ತಾರೆ. ಈ ರೀತಿಯಾಗಿ Srila Prabhupada ಜಪಮಾಲೆಯಿಂದ ಜಪ ಮಾಡಿದ್ದ ಪ್ರಭಾವದಿಂದಾಗಿ Guru ಮಹಾರಾಜ್ ಅವರಿಗೆ ಜಪದ ಮೇಲೆ ವಿಶೇಷವಾದಂತಹ ಆಸಕ್ತಿ ಉಂಟಾಗುತ್ತೆ. ನಂತರ ಇತರ ಲೋಕಗಳಿಗೆ ಪ್ರಯಾಣ ಅನ್ನುವಂತಹ Srila Prabhupada ರ ಪುಸ್ತಕವನ್ನ ಓದ್ತಾರೆ. ಅದರಿಂದಾಗಿ ಬಹಳ ಪ್ರಭಾವಿತರಾಗಿ ತಮ್ಮ ಇಡೀ ಜೀವನವನ್ನ ISKCON ಗೆ ಮುಡಿಪಾಗಿಡ್ಬೇಕು ಅಂತ ಹೇಳಿ Guru ಮಹಾರಾಜರು ನಿರ್ಧಾರ ಮಾಡ್ತಾರೆ. ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿದ್ದಂತಹ ಎಲ್ಲಾ ಹಿರಿಯ ಭಕ್ತರು Guru ಮಹಾರಾಜ ಅವರಿಗೆ ಹೇಳ್ತಿರ್ತಾರೆ, ನೀವು Srila Prabhupada ರನ್ನ ಭೇಟಿ ನೀಡಿದ್ರೆ ನಿಮ್ಮ ಕೃಷ್ಣ ಪ್ರಜ್ಞೆಯ ಪ್ರಗತಿಗೆ ತುಂಬಾ ಸಹಾಯ ಆಗತ್ತೆ ಅಂತ ಹೇಳಿ. ಇದರಿಂದಾಗಿ Guru ಮಹಾರಾಜರು ಕೂಡ ತುಂಬಾ ತುಂಬಾ ಉತ್ಸಾಹದಿಂದ ಕಾಯ್ತಾ ಇರ್ತಾರೆ, ಯಾವಾಗ ನಾನು Srila Prabhupada ರನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಅವರು ನಿರ್ಧಾರ ಮಾಡ್ತಾರೆ, ನಾನು ಪ್ರಭುಪಾದರನ್ನ ಭೇಟಿ ಮಾಡ್ಲೇಬೇಕು ಅಂತ ಹೇಳಿ. ಹಾಗೆಯೇ ಅವರು ತಕ್ಷಣ ಅಲ್ಲಿಂದ ಸ್ಯಾನ್ ಫ್ರಾನ್ಸಿಸ್ಕೋ ಇಂದ ಹೊರಟು
ಪ್ರಭುಪಾದರ ಮೊದಲನೇ ಕೇಂದ್ರವಾದಂತಹ 26 2ನೇ ಅವೆನ್ಯೂ ಅಲ್ಲಿಗೆ ಬರ್ತಾರೆ.
ಅಲ್ಲಿಂದ ಮಾಂಟ್ರಿಯಲ್ಗೆ ಪ್ರಯಾಣವನ್ನ ಮಾಡ್ತಾರೆ. ಮಾಂಟ್ರಿಯಲ್ನಲ್ಲಿ Srila Prabhupada ರನ್ನ ಭೇಟಿ ಮಾಡ್ತಾರೆ.
ಮಾಂಟ್ರಿಯಲ್ಲಿಗೆ ತಲುಪಿದ ಮರುದಿನ Srila Prabhupada ರೊಂದಿಗೆ ಮಧ್ಯಾಹ್ನದ ಪ್ರಸಾದವನ್ನ ಸ್ವೀಕಾರ ಮಾಡುವಂತ ಅವಕಾಶ Guru ಮಹಾರಾಜರಿಗೆ ಸಿಗುತ್ತೆ. ಮಧ್ಯಾಹ್ನದ ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಬಹಳ ಪ್ರಶ್ನೆಗಳನ್ನ ಪ್ರಭುಪಾದರಿಗೆ Guru Maharaja ಅವರು ಕೇಳ್ತಾರೆ. ಅದರಲ್ಲೊಂದು ಪ್ರಶ್ನೆ ಆಗಿರುತ್ತೆ, ನಾನು ಭಾರತಕ್ಕೆ ಭೇಟಿ ನೀಡ್ಬೋದಾ ಅಂತ ಹೇಳಿ. ಅವಾಗ ಅದನ್ನ ನಿರಾಕರಿಸ್ತಾರೆ ಪ್ರಭುಪಾದರು. ಮೊದಲ ಭೇಟಿನಲ್ಲೇ Guru ಮಹಾರಾಜರು ಪ್ರಭುಪಾದರಿಂದ ತುಂಬಾ ಆಕರ್ಷಿತರಾಗಿರ್ತಾರೆ. ಹಾಗೆ ಪ್ರಭುಪಾದರೇ ನನ್ನ ನಿಜವಾದ Guru ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಪ್ರಭುಪಾದರನ್ನ ಭೇಟಿ ಮಾಡಿದ 2 ವಾರಗಳಲ್ಲಿ Guru Maharaja ಅವರಿಗೆ ಮೊದಲನೇ ಹರಿನಾಮ ದೀಕ್ಷೆ ಸಿಗತ್ತೆ. ಜುಲೈ 24, 1968ರಲ್ಲಿ ಭಕ್ತ ಜೆ ಆಗಿದ್ದ Guru Maharaja ಅವರು ಜಯಪತಾಕ ಬ್ರಹ್ಮಚಾರಿ ಅಂತ ಹೇಳಿ ಹೆಸರನ್ನ ಪಡ್ಕೊಳ್ತಾರೆ. ಪ್ರಭುಪಾದರು ಆ ಹೆಸರನ್ನ ಕೊಟ್ಟು ಹೇಳ್ತಾರೆ, ನೀನು ಕೃಷ್ಣನ ಜಯಪತಾಕೆ ಅಂತ ಹೇಳಿ. ದೀಕ್ಷೆಯನ್ನ ಸ್ವೀಕಾರ ಮಾಡಿದ 2 ವಾರಗಳ ನಂತರ Guru ಮಹಾರಾಜರನ್ನ ಮಾಂಟ್ರಿಯಲ್ ದೇವಸ್ಥಾನದ ಅಧ್ಯಕ್ಷರನ್ನಾಗಿ ಮಾಡಲಾಗತ್ತೆ. ಅವ್ರ ಜೊತೆಗೆ ಇನ್ನ 4 ಭಕ್ತರು ಕೂಡ ಇರ್ತಾರೆ. ಆ ದಿನಗಳಲ್ಲಿ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದಂತಹ ನಿಯಮಿತವಾಗಿರತಕ್ಕಂಥ ಆದಾಯ ಇಲ್ಲದೆ ಇರೋ ಕಾರಣ ಆಚೆ ಹೋಗಿ ಕೆಲಸ ಮಾಡಿ ಬಂದಂತಹ ವರಮಾನದಿಂದ, ಆದಾಯದಿಂದ ದೇವಸ್ಥಾನವನ್ನ ನಡೆಸಬೇಕಾಗಿರುತ್ತೆ. ಆ ಕಾರಣಕ್ಕಾಗಿ Guru ಮಹಾರಾಜ್ ಅವರು ಕೆಲವು ದಿನಗಳ ಕಾಲ ಈ ಫೋಟೋ ಫ್ರೇಮ್ ನ ವೆಲ್ಡಿಂಗ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಅದಾದ್ಮೇಲೆ ಕೆಲವು ದಿನಗಳು ಹೋಟೆಲ್ನಲ್ಲಿ ಹೋಗಿ ಅಲ್ಲಿ ನೆಲವರ್ಸೋದು, ಪಾತ್ರೆಗಳನ್ನ ತೊಳೆಯುವಂತ ಸೇವೆ ಕೂಡ ಮಾಡ್ತಾರೆ. ಅದಾದ್ಮೇಲೆ ಕೆಲವು ದಿನಗಳ ಕಾಲ ರೆಕಾರ್ಡ್ ಅಂಗಡಿ, ಅಂದ್ರೆ ಅಲ್ಲಿ ಪತ್ರಗಳನ್ನ ಕವರ್ಗಳಲ್ಲಿ ಹಾಕಿ ಸೀಲ್ ಮಾಡುವಂತಹ ಕೆಲಸ, ಈ ಕೆಲಸನೂ ಕೂಡ ಮಾಡ್ತಾರೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಕೆಲಸಗಳನ್ನ ಮಾಡಿ ಅದರಲ್ಲಿ ಬಂದಂತಹ ಆದಾಯದಿಂದ ದೇವಸ್ಥಾನವನ್ನ ನಡೆಸ್ತಾ ಇರ್ತಾರೆ. ಕೆಲವು ತಿಂಗಳುಗಳಾದ್ಮೇಲೆ Guru ಮಹಾರಾಜ್ ಅವರು ಎರಡನೇ ದೀಕ್ಷೆ ಅಂದರೆ ಬ್ರಾಹ್ಮಣ ದೀಕ್ಷೆಯನ್ನು ಕೂಡ ಪಡ್ಕೊಳ್ತಾರೆ. ಅದಾದ್ಮೇಲೆ ಅವರು ಟೊರೆಂಟೋಗೆ ಹೋಗ್ತಾರೆ, ಅಲ್ಲಿ ಅಧ್ಯಕ್ಷರಾಗ್ತಾರೆ. ಅದಾದ್ಮೇಲೆ ಲಾಸ್ ಏಂಜಲಸ್ಗೆ ಹೋಗ್ತಾರೆ. ಲಾಸ್ ಏಂಜಲಸ್ಗೆ ಹೋಗಿ ಅಲ್ಲೂ ಸೇವೆಯನ್ನ ಮಾಡ್ತಾರೆ. ಅದಾದ್ಮೇಲೆ ಚಿಕಾಗೋ ಕೇಂದ್ರದಲ್ಲಿ ಉಪಾಧ್ಯಕ್ಷರಾಗಿ ಕೆಲವು ದಿನಗಳು ಸೇವೆಯನ್ನ ಮಾಡ್ತಾರೆ. ಅಲ್ಲಿ ಚಿಕಾಗೋದಲ್ಲಿದ್ದಾಗ Guru ಮಹಾರಾಜ್ ಅವರಿಗೆ ಪ್ರಭುಪಾದರಿಂದ ಟೆಲಿಗ್ರಾಮ್ ಬರುತ್ತೆ, ಟೆಲಿಗ್ರಾಮ್ ಸಂದೇಶ ಬರುತ್ತೆ, ನೀವು ಈಗ ಭಾರತಕ್ಕೆ ಹೋಗ್ಬೋದು ಅಂತ ಹೇಳಿ. ಸೊ ಈ ಸಂದೇಶವನ್ನ ನೋಡಿದ ತಕ್ಷಣ Guru ಮಹಾರಾಜರಿಗೆ ಬಹಳ ಸಂತೋಷ ಉಂಟಾಗಿ ಭಾರತದ ಪ್ರಯಾಣಕ್ಕೆ, ವಿಮಾನ ಪ್ರಯಾಣಕ್ಕೆ ಬೇಕಾಗುವಂತಹ ಎಲ್ಲ ಹಣಕಾಸಿನ ವ್ಯವಸ್ಥೆಯನ್ನ ಮಾಡಿಕೊಂಡು ಅತಿ ಕಡಿಮೆ ದರದಲ್ಲಿ ಯಾವ ವಿಮಾನ ಹೋಗುತ್ತೆ ಅಂತೇಳಿ ಹುಡುಕಿ ಅದರ ಪ್ರಕಾರ ಅವರು ಬರೀ ಕೇವಲ $114 ದರ ಉಳ್ಳಂತಹ ವಿಮಾನದ ಮೂಲಕ ಭಾರತಕ್ಕೆ ಹೋಗುವಂತ ಪ್ರಯಾಣವನ್ನ ಪ್ರಾರಂಭ ಮಾಡ್ತಾರೆ. ಸೊ ಆ ಪ್ರಯಾಣ ಬಹಳ ದೀರ್ಘಕಾಲದ, ಅಂದ್ರೆ ಹೆಚ್ಚಿನ ಅವಧಿ ಉಳ್ಳಂತಹ ವಿಮಾನದ ಮೂಲಕ ಅವರು ಭಾರತಕ್ಕೆ ಬರ್ತಾರೆ. ಮೊದಲಿಗೆ ಆ ವಿಮಾನ ಮಾಂಟ್ರಿಯಲ್ನಿಂದ ಲಂಡನ್ಗೆ ಹೋಗುತ್ತೆ, ಲಂಡನ್ನಿಂದ ಬ್ರೆಜಿಲ್, ಬ್ರೆಜಿಲ್ ಇಂದ ಬಾಂಬೆ, ಬಾಂಬೆಯಿಂದ ಕಲ್ಕತ್ತಾ. ಸೊ ಬ್ರೆಜಿಲ್ನಿಂದ ಬಾಂಬೆಗೆ 1.5 ದಿನ ಪ್ರಯಾಣ. ಈ ರೀತಿ ದೀರ್ಘವಾದಂತಹ ಪ್ರಯಾಣವನ್ನ ಮಾಡಿ ಅವರು ಬಾಂಬೆಗೆ ಬರ್ತಾರೆ. ಬಾಂಬೆಯಿಂದ ಆಮೇಲೆ ಕಲ್ಕತ್ತಾಗೆ ಜೂನ್ ತಿಂಗಳ 1970ರಲ್ಲಿ ಪ್ರಪ್ರಥಮ ಬಾರಿಗೆ ಪಾದಕಮಲಗಳನ್ನ ಕಲ್ಕತ್ತಾದಲ್ಲಿ ಇಡ್ತಾರೆ. ಅಲ್ಲಿ ಕೆಲವು ದಿನಗಳ ಕಾಲ ಅವರು ಗೌಡಿಯ ಮಠದಲ್ಲೇ ಇರುವಂತಹ ಪರಿಸ್ಥಿತಿ ಬಂದಿರುತ್ತೆ. ಅಲ್ಲಿ ಅವರು ಆಚೆ ಹೋಗಿ ಅಂಗಡಿನಲ್ಲಿ ತರಕಾರಿಗಳನ್ನ, ಪ್ರತಿದಿನ ಅಡಿಗೆಗೆ ಬೇಕಾಗಿರತಕ್ಕಂತ ತರಕಾರಿಗಳನ್ನ ತಗೊಂಡು ಬರುವಂತ ಸೇವೆಯನ್ನ ಮಾಡ್ತಾ ಇರ್ತಾರೆ. ಯಾವಾಗ ಅವರು ತರಕಾರಿಯನ್ನ ತಗೊಳಕ್ಕೆ ಹೋಗ್ತಾರೆ, ಅವಾಗೆಲ್ಲ ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಜನರ ಹತ್ರ ಬೆಂಗಾಲಿ ಭಾಷೆಯಲ್ಲಿ ಮಾತಾಡೋದನ್ನ ಕಲ್ತ್ಕೊಳ್ತಾರೆ. ಪ್ರಭುಪಾದರ ಇನ್ನೊಂದು ಶಿಷ್ಯರಾದಂತಹ ಅಚ್ಯುತಾನಂದ ಪ್ರಭು ಅವರ ಜೊತೆಗೆ Guru ಮಹಾರಾಜ್ ಅವರು ಇಲ್ಲಿ ಗೌಡಿಯ ಮಠದಲ್ಲಿ ಸೇವೆಯನ್ನ ಮಾಡ್ತಾ ಇರ್ತಾರೆ. ಕೆಲವು ದಿನಗಳಾದ ನಂತರ ಇಬ್ರು ಸೇರಿ ಬಾಡಿಗೆಗೆ ISKCON ಕೇಂದ್ರವನ್ನ ಪ್ರಾರಂಭ ಮಾಡ್ತಾರೆ ಕಲ್ಕತ್ತಾದಲ್ಲಿ. ಸ್ವಲ್ಪ ದಿನಗಳಾದ್ಮೇಲೆ ಪ್ರಭುಪಾದ ಅವರು ತಮ್ಮ ಎಲ್ಲಾ ಶಿಷ್ಯಂದಿರನ್ನ, ಕೆಲವು ಶಿಷ್ಯಂದಿರನ್ನ, ಯಾರು ಪಾಶ್ಚಾತ್ಯ ದೇಶದಲ್ಲಿರ್ತಕ್ಕಂಥ ಶಿಷ್ಯಂದಿರೊಂದಿಗೆ ಭಾರತಕ್ಕೆ ಬರ್ತಾರೆ. ನಂತರ ಪ್ರಭುಪಾದವರ ಆದೇಶದ ಮೇಲೆ ಸೆಪ್ಟೆಂಬರ್ 10, 1970ರ ರಾಧಾಷ್ಟಮಿ ದಿನದಂದು ಶ್ರೀಲ ಗುರು ಮಹಾರಾಜರಿಗೆ ಸನ್ಯಾಸ ದೀಕ್ಷೆಯನ್ನ ಕೊಡಲಾಗತ್ತೆ. ಜಯಪತಾಕ ಬ್ರಹ್ಮಚಾರಿಯಾಗಿದ್ದಂತಹ Guru ಮಹಾರಾಜ ಅವರು Jayapataka Swami ಆಗ್ತಾರೆ. Guru ಮಹಾರಾಜ ಅವರ ವಯಸ್ಸು ಅವರ ಸನ್ಯಾಸ ದೀಕ್ಷೆಯನ್ನ ತಗೊಳ್ಬೇಕಾದ್ರೆ ಕೇವಲ 21 ವರ್ಷ ವಯಸ್ಸಾಗಿರುತ್ತೆ. Guru ಮಹಾರಾಜ ಅವರು ISKCON ನ 11ನೇ ಸನ್ಯಾಸಿ ಆಗ್ತಾರೆ. 1971ನೇ ವರ್ಷದಲ್ಲಿ Srila Prabhupada ರ ಶಿಷ್ಯರಾದಂತಹ ತಮಲಕೃಷ್ಣ ಮಹಾರಾಜ ಅವರು ಬಹಳ ಶ್ರಮವಹಿಸಿ Mayapur ದಲ್ಲಿ 5 ಎಕರೆ ಜಾಗವನ್ನ ISKCON ಗಾಗಿ ಪಡ್ಕೊಂಡಿರ್ತಾರೆ. Guru ಮಹಾರಾಜ ಅವರು ಕೆಲವು ದಿನಗಳ ಕಾಲ ಕಲ್ಕತ್ತಾದಲ್ಲಿ ಹಾಗೆ ಕೆಲವು ದಿನಗಳ ಕಾಲ Mayapur ದಲ್ಲಿ ಪ್ರಚಾರ ಸೇವೆಯನ್ನ ಮಾಡ್ತಾ ಇರ್ತಾರೆ. Guru ಮಹಾರಾಜ ಅವರು ವಿಜ್ಞಾನದಲ್ಲಿ ವಿಶೇಷವಾದಂತಹ ಜ್ಞಾನವನ್ನ ಪಡೆದಿದ್ದರಿಂದಾಗಿ ವ್ಯವಸಾಯದಲ್ಲಿ ಸಂಶೋಧನೆಯನ್ನ ಮಾಡ್ತಾ ಇರ್ತಾರೆ. ಯಾವ ರೀತಿ ವ್ಯವಸಾಯ ಮಾಡಿದ್ರೆ ಹೆಚ್ಚು ಬೆಳೆಯನ್ನ ಬೆಳಿಬಹುದು ಅಂತ ಹೇಳಿ ಅಲ್ಲಿರ್ತಕ್ಕಂತಹ ರೈತರಿಗೆ ಅವರು ಹೇಳ್ಕೊಡ್ತಿರ್ತಾರೆ. ಜೊತೆಗೆ ಆ ರೈತರೊಂದಿಗೆ ಅವರು ಬೆಂಗಾಲಿ ಭಾಷೆಯನ್ನು ಕೂಡ ಕಲ್ತ್ಕೊಳ್ತಾ ಇರ್ತಾರೆ. ದಿನಗಳಲ್ಲಿ ಪ್ರಭುಪಾದರು ಗುರು ಮಹಾರಾಜರನ್ನ ಬಾಂಬೆಗೆ ಕರ್ಕೊಂಡು ಅಲ್ಲಿ ಭಾರತದ ಪೌರತ್ವವನ್ನ ಪಡ್ಕೊಳ್ಳೋದಕ್ಕೆ ಸಲುವಾಗಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಸ್ವಲ್ಪ ದಿನಗಳಲ್ಲಿ Guru ಮಹಾರಾಜರಿಗೆ ಭಾರತದ ಪೌರತ್ವ ಕೂಡ ಸಿಗುತ್ತೆ. ಅದಾದ್ಮೇಲೆ Mayapur ದ ಮಂದಿರ ನಿರ್ಮಾಣ ಮಾಡೋದಕ್ಕೋಸ್ಕರ Guru ಮಹಾರಾಜರು ಬಹಳ ಬಹಳ ಶ್ರಮವನ್ನ ವಹಿಸ್ತಾರೆ. ಹಾಗೇನೆ ನಿತಾಯ್ ಪದಕಮಲ ಅಂತ ಹೇಳಿ ಹೆಸರನ್ನಿಟ್ಟು ದೋಣಿ ಮೂಲಕ ಗಂಗಾ ನದಿಯ ಮೇಲೆ ದೋಣಿ ಮೂಲಕ ಪ್ರಚಾರ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಮಹಾರಾಜರ ಈ ಒಂದು ಉಪಾಯ ಪ್ರಭುಪಾದರಿಗೆ ಬಹಳ ಬಹಳ ಮೆಚ್ಚುಗೆ ಆಗುತ್ತೆ. ನಂತರದ ದಿನಗಳಲ್ಲಿ Guru ಮಹಾರಾಜ್ ಅವರು ಜೈಲುಗಳಿಗೆ ಪ್ರಸಾದವನ್ನ ವಿತರಣೆ ಮಾಡುತ್ತಾ ಜೈಲಿನಲ್ಲಿ ಪ್ರಚಾರವನ್ನ ಕೂಡ ಪ್ರಾರಂಭ ಮಾಡ್ತಾರೆ. 1977ರಲ್ಲಿ Guru ಮಹಾರಾಜರನ್ನ GBCಯ ಮೆಂಬರ್ನಾಗಿ ಮಾಡಲಾಗುತ್ತೆ. ನಂತರ ಪ್ರಭುಪಾದ ಅವರು ದೇಹತ್ಯಾಗ ಮಾಡುವ ಮೊದಲು 11 ಶಿಷ್ಯರನ್ನ ದೀಕ್ಷಾ ಗುರುಗಳನ್ನಾಗಿ ನೇಮಕ ಮಾಡ್ತಾರೆ. ಅದರಲ್ಲಿ Guru ಮಹಾರಾಜ್ ಅವರು ಕೂಡ ಒಬ್ಬರಾಗಿರ್ತಾರೆ. Srila Prabhupada ಅವರು ದೇಹತ್ಯಾಗ ಮಾಡುವ ಒಂದು ದಿನ ಮುಂಚೆ Guru ಮಹಾರಾಜರನ್ನ Mayapur ಕ್ಕೆ ಕಳಿಸಲಾಗಿರುತ್ತೆ.
Srila Prabhupada ರು ವೃಂದಾವನದಲ್ಲಿ ದೇಹತ್ಯಾಗವನ್ನ ಮಾಡ್ತಾರೆ. ಯಾವಾಗ ಈ ವಿಷಯ Guru ಮಹಾರಾಜರಿಗೆ ಗೊತ್ತಾಗತ್ತೆ, ಅವ್ರಿಗೆ ಬಹಳ ಬಹಳ ದುಃಖ ಉಂಟಾಗಿ, ಪ್ರಭುಪಾದರ ದೇಹತ್ಯಾಗ ಮಾಡುವಂತ ಪರಿಸ್ಥಿತಿನಲ್ಲಿ ನಾನು ಅಲ್ಲಿರ್ಲಿಲ್ಲ, ನನಗೆ ಇನ್ನೂ ಹಲವಾರು ಪ್ರಶ್ನೆಗಳನ್ನ ಕೇಳೋದಿತ್ತು, ಆದೇಶಗಳನ್ನ ತಗೊಳ್ಳೋದಿತ್ತು ಪ್ರಭುಪಾದರ ಹತ್ರ ಅಂತೇಳಿ ಬಹಳ ಬಹಳ ದುಃಖ ತಪ್ತರಾಗಿ ಅವರು ತಕ್ಷಣವೇ ವಿಮಾನವನ್ನ ಹಿಡಿದು ಡೆಲ್ಲಿಗೆ ಬಂದು ಡೆಲ್ಲಿಯಿಂದ ವೃಂದಾವನಕ್ಕೆ ಬರ್ತಾರೆ. ಆದ್ರೆ Guru Maharaja ಅವರು ಬರೋಷ್ಟರಲ್ಲಿ Srila Prabhupada ರ ಅಂತಿಮ ಕ್ರಿಯೆಯಾಗಿ ಸಮಾಧಿಯನ್ನು ಕೂಡ ಮಾಡ್ಬಿಟ್ಟಿರ್ತಾರೆ. ಅದಾದ್ಮೇಲೆ Guru Maharaja ಅವರು Srila Prabhupada ರ ಮೇಲೆ ಹಾಕಿದ್ದಂತ ಹೂವಿನ ಮಾಲೆಗಳನ್ನ ಹಾಗೇನೆ ಕೆಲವೊಂದು Srila Prabhupada ರಿಗೆ ಸಂಬಂಧಪಟ್ಟ ಸಾಮಗ್ರಿಗಳನ್ನೆಲ್ಲ ತಗೊಂಡು ಹೋಗಿ Mayapur ಕ್ಕೆ ಹೋಗಿ ಅಲ್ಲಿ ಪುಷ್ಪ ಸಮಾಧಿಯನ್ನ ಮಾಡ್ತಾರೆ. Srila Prabhupada ಅವರು ದೇಹತ್ಯಾಗ ಮಾಡಿದ ನಂತರ ಆ ನೋವೇನಿರುತ್ತೆ ಅದು ಶ್ರೀಲ Guru ಮಹಾರಾಜರನ್ನ ಬಹಳ ಬಹಳ ಕಾಡ್ತಾ ಇರುತ್ತೆ. ಹಲವಾರು ತಿಂಗಳುಗಳ ಕಾಲ Guru ಮಹಾರಾಜರು ಆ ನೋವಿನಿಂದ ಆಚೆ ಬರೋದಕ್ಕೆ ಸಮಯವನ್ನ ತಗೊಳ್ತಾರೆ. ಅದಾದ್ಮೇಲೆ 1978 17ನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಮೊದಲನೇ ಬಾರಿಗೆ Guru Maharaja ಅವರು ದೀಕ್ಷೆಯನ್ನ 3 ಜನ ಶಿಷ್ಯರಿಗೆ ದೀಕ್ಷೆಯನ್ನ ಕೊಡ್ತಾರೆ. ಅದಾದ್ಮೇಲೆ ಅವರು ದೀಕ್ಷೆ ಕೊಡೋದು, ಅವರ ಪ್ರಚಾರ ಕಾರ್ಯ ಬಹಳ ತೀವ್ರಗತಿಯಲ್ಲಿ ನಡೆಯುತ್ತೆ. ಪ್ರಭುಪಾದರಿಂದ Guru Maharaja ಅವರಿಗೆ ಆದೇಶ ಸಿಕ್ಕಿರುತ್ತೆ 50,000 ಶಿಷ್ಯರನ್ನ ಮಾಡ್ಬೇಕು ಅಂತ ಹೇಳಿ. ಆದ್ರೆ 2020ನೇ ಇಸುವಿನಲ್ಲೇ Guru Maharaja ಅವರು ಈ 50,000 ಶಿಷ್ಯರಿಗೆ ದೀಕ್ಷೆ ಕೊಡೋ ಒಂದು ಏನಿದೆ ಆದೇಶವನ್ನ ಈಡೇರಿಸಿರ್ತಾರೆ. ಮಹಾರಾಜ್ ಅವರು ಇದೇ ರೀತಿಯಾಗಿ ಪ್ರಚಾರ ಕಾರ್ಯವನ್ನ ಮುಂದುವರಿಸ್ತಾ ಬರ್ತಾರೆ. ಮುಂದೆ ಅವರು ಗಂಗಾ ಸಫಾರಿ ಅಂತೇಳಿ ಹೆಸರನ್ನ ಇಟ್ಟು ಪುಸ್ತಕ ವಿತರಣಾ ತಂಡವನ್ನು ಕೂಡ ಸ್ಥಾಪನೆ ಮಾಡ್ತಾರೆ. 1989ನೇ ಇಸುವಿನಲ್ಲಿ ಸ್ಪೇನ್ನಲ್ಲಿ ಮ್ಯಾಡ್ರಿಡ್ ಅಂತ ಪ್ರದೇಶದಲ್ಲಿ ಇರುವಂತಹ ವಿಮಾನ ನಿಲ್ದಾಣದಲ್ಲಿ Guru ಮಹಾರಾಜರ ಮೇಲೆ ಒಬ್ಬ ಬುದ್ಧಿಮಾಂದ್ಯ ವ್ಯಕ್ತಿ ಚಾಕುವಿನಿಂದ Guru ಮಹಾರಾಜರ ಕತ್ತಿನ ಭಾಗಕ್ಕೆ ಹಲ್ಲೆಯನ್ನ ಮಾಡ್ತಾರೆ. ಹಲ್ಲೆಯಿಂದಾಗಿ ಬಹಳ ಅವರ ಕತ್ತಿನ ಭಾಗದಲ್ಲಿ ರಕ್ತಸ್ರಾವ ಆಗತ್ತೆ. ಅವರು ತಕ್ಷಣ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ಪಡ್ಕೊಂಡು ಕ್ರಮೇಣವಾಗಿ ಗುಣಮುಖರಾಗ್ತಾರೆ. ಅದಾದ ನಂತರ ಕೂಡ ಅವರು ಪ್ರಚಾರ ಕಾರ್ಯವನ್ನ ಅದೇ ರೀತಿ ತೀವ್ರವಾಗಿ ನಿರ್ವಿಘ್ನವಾಗಿ ಮುಂದುವರಿಸಿಕೊಂಡು ಬರ್ತಾರೆ. ಸುಮಾರು ವರ್ಷಗಳ ನಂತರ 23ನೇ ತಾರೀಕು ಅಕ್ಟೋಬರ್ ತಿಂಗಳು 2008ರಲ್ಲಿ ಮುಂಬೈನಲ್ಲಿ ಒಂದು ದಿನ ಬೆಳಗಿನ ಜಾವ ದುರದೃಷ್ಟಕರವಾದಂತಹ ಘಟನೆ ನಡೆಯುತ್ತೆ. Guru ಮಹಾರಾಜರಿಗೆ ಪಾರ್ಶ್ವವಾಯುವಿನ ರೋಗಕ್ಕೆ ತುತ್ತಾಗುವಂತಹ ಪರಿಸ್ಥಿತಿ ಬರುತ್ತೆ. ಮುಂಬೈನಲ್ಲಿರ್ತಕ್ಕಂಥ ಪ್ರಸಿದ್ಧವಾದಂತಹ ಆಸ್ಪತ್ರೆಗೆ Guru ಮಹಾರಾಜರನ್ನ ದಾಖಲೆ ಮಾಡಲಾಗುತ್ತೆ. 3 ದಿನ ಆದ್ರೂ ಕೂಡ Guru ಮಹಾರಾಜರು ಅಲ್ಲಾಡ್ತಿರೋದಿಲ್ಲ. ಎಲ್ಲಾ ಭಕ್ತಾದಿಗಳು ತಮ್ಮ ಭರವಸೆಯನ್ನ ಕಳ್ಕೊಂಡಿರ್ತಾರೆ. ಡಾಕ್ಟರ್ಗಳು ಕೂಡ ಭರವಸೆಯನ್ನ ಕೊಡ್ತಾ ಇರೋದಿಲ್ಲ. ಯಾಕಂತಂದ್ರೆ Guru ಮಹಾರಾಜರಿಗೆ ಜೀವನೇ ಇಲ್ಲ ಅನ್ನೋ ರೀತಿ ಅವರು ಹೇಳ್ತಾ ಇರ್ತಾರೆ. ಆಕಸ್ಮಿಕವಾಗಿ ಏನಾಗತ್ತೆ, Guru ಮಹಾರಾಜರು ತಮ್ಮ ಹೆಬ್ಬೆರಳನ್ನ ಅಲ್ಲಾಡಿಸ್ತಾರೆ. ಆ ಸಂದರ್ಭದಲ್ಲಿ ಶಿಷ್ಯಂದಿರು ಇದನ್ನ ಗಮನಿಸಿ Guru ಮಹಾರಾಜರು ಜಪವನ್ನ ಮಾಡೋದಕ್ಕೆ ಕೌಂಟರ್ ಜಪ ಮಾಡುವಂತ ಮಿಷನ್ ನ ಕೇಳ್ತಾ ಇದ್ದಾರೆ ಅಂತ ಹೇಳಿ ಅವರು ಕೌಂಟಿಂಗ್ ಮಿಷನ್ ನ Guru ಮಹಾರಾಜರ ಕೈಗೆ ಕೊಡ್ತಾರೆ. ಅದಾದ್ಮೇಲೆ Guru ಮಹಾರಾಜರು ಜಪ ಮಾಡೋದು ಗೊತ್ತಾಗತ್ತೆ. ತಕ್ಷಣ ಆ Guru ಮಹಾರಾಜರ ಶಿಷ್ಯಂದಿರು ಡಾಕ್ಟರ್ನ ಕರೆದು, ಈ ರೀತಿ Guru ಮಹಾರಾಜರಿಗೆ ಉಸಿರು ಇದೆ, ಅವರು ಈ ತರ ಜಪ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಡಾಕ್ಟರ್ ಏನೇ ಆದ್ರೂ ಅದನ್ನ ನಂಬೋದೇ ಇಲ್ಲ. ಆದ್ರೆ ಯಾವಾಗ ಕೌಂಟರ್ ಮಿಷಿನ್ ನಲ್ಲಿ ನಂಬರ್ಗಳು ಮುಂದೆ ಮುಂದೆ ಹೋಗ್ತಾ ಇರೋದನ್ನ ನೋಡಿ ಡಾಕ್ಟರ್ಗೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗತ್ತೆ. ಎಲ್ಲಾ ರೀತಿಯಾದಂತಹ ಚಿಕಿತ್ಸೆಗಳನ್ನ ತಗೊಂಡ ನಂತರ Guru ಮಹಾರಾಜರು ಗುಣಮುಖರಾಗಿ ಮತ್ತೆ ಅವರ ಪ್ರಚಾರ ಕಾರ್ಯದಲ್ಲಿ ನಿರತರಾಗ್ತಾರೆ. ಬಹಳ ಬಹಳ ತೀವ್ರಗತಿಯಲ್ಲಿ ಪ್ರಚಾರವನ್ನ ಮುಂದೆ ಸಾಗಿಸ್ಕೊಂಡು ಹೋಗ್ತಾರೆ. ಇದಾದ ನಂತರ 10 ವರ್ಷಗಳ ನಂತರ 2018ನೇ ಇಸುವಿನಲ್ಲಿ Guru ಮಹಾರಾಜರಿಗೆ ಲಿವರ್ನ ಸಮಸ್ಯೆ ಉಂಟಾಗುತ್ತೆ. Guru ಮಹಾರಾಜರ ಲಿವರ್ನ ಸಮಸ್ಯೆಗೆ ಕಾರಣ 1989ರಲ್ಲಿ ನಡೆದಂತಹ ಘಟನೆಯಿಂದ ಅವರಿಗೆ ರಕ್ತವನ್ನ ಬೇರೆಯವರ ರಕ್ತವನ್ನ ಕೊಟ್ಟಿರ್ತಾರೆ. ಆದ್ರೆ ಆ ರಕ್ತದಲ್ಲಿ ಹೆಪಟೈಟಿಸ್ ಬಿ ಎನ್ನುವಂತಹ ವೈರಸ್ ಇರುತ್ತೆ. ಆ ವೈರಸ್ನ ಕಾರಣದಿಂದಾಗಿ Guru ಮಹಾರಾಜರ ಲಿವರ್ ಮೇಲೆ ತುಂಬಾ ತುಂಬಾ ಕೆಟ್ಟ ಪ್ರಭಾವವನ್ನ ಬೀರಿ ಲಿವರ್ ಸಂಪೂರ್ಣವಾಗಿ ಕಾರ್ಯ ಮಾಡೋದನ್ನ ನಿಲ್ಲಿಸಿರುತ್ತೆ. ಹಾಗಾಗಿ Guru ಮಹಾರಾಜರಿಗೆ ಡಯಾಲಿಸಿಸ್ ಚಿಕಿತ್ಸೆಯನ್ನ ಮೊದಲು ಮಾಡ್ತಾರೆ. ಅದಾದ್ಮೇಲೆ ಅದರಿಂದನೂ ಗುಣಮುಖರಾಗ್ದಿರೋ ಕಾರಣ Guru ಮಹಾರಾಜರಿಗೆ ಲಿವರ್ ಮತ್ತು ಕಿಡ್ನಿಯನ್ನ ವರ್ಗಾವಣೆ ಬದಲಾಯಿಸಬೇಕಾಗತ್ತೆ. ಹೀಗೆ ಲಿವರ್ ಮತ್ತೆ ಕಿಡ್ನಿಯ ಬದಲಾವಣೆಯಾದಂತಹ ನಂತರ ಮತ್ತೆ ಅವರು ಗುಣಮುಖರಾಗಿ ಚೇತರಿಸಿಕೊಂಡು ಮತ್ತೆ ತಮ್ಮ ಕಾರ್ಯವನ್ನ ಮುಂದುವರಿಸ್ತಾರೆ. ಗುರುಮಹಾರಾಜ ಅವರ ಪ್ರಚಾರದ ಕತೆಗಳು ಹಾಗೆ ಲೀಲೆಗಳಿಗೆ ಕೊನೆನೇ ಇಲ್ಲ. ಮುಂದೆ 2020ನೇ ವರ್ಷದಲ್ಲಿ ಕೊರೋನಾ ಎಂಬುವಂತಹ ಮಾರಿಗೆ Guru ಮಹಾರಾಜರು ತುತ್ತಾಗ್ತಾರೆ. 2ರಿಂದ 3 ಸಾರಿ ಕೊರೋನಾ ಬರುತ್ತೆ Guru ಮಹಾರಾಜರಿಗೆ. ಆದ್ರೆ ಯಾವ ಕೊರೋನಾನು Guru ಮಹಾರಾಜರಿಗೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಕೊರೋನಾ ಸಮಯದಲ್ಲಿ Guru Maharaja ಅವರು ವಿಶೇಷವಾಗಿ ಪ್ರತಿದಿನ ಝೂಮ್ನ ಮೂಲಕ ಎಲ್ಲಾ ವಿಶ್ವದಾದ್ಯಂತ ಇರತಕ್ಕಂಥ ಭಕ್ತರಿಗೆ ತಮ್ಮ ಸಂಘವನ್ನ ಕೊಡ್ತಾ ಇದ್ರು. Guru Maharaja ಅವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನಾನು ಗಾಯಾಳುವಾಗಿದ್ದೀನಿ, ಆದ್ರೆ ಆಟದಿಂದ ಹೊರಬಂದಿಲ್ಲ ಅಂತ ಹೇಳಿ. Mayapur ದ TOVP ಕಟ್ಟಡವನ್ನ ಸಂಪೂರ್ಣವಾಗಿ ನಿರ್ಮಾಣವಾಗುವುದನ್ನ ನೋಡೋದು, ಹಾಗೆ ಎಲ್ಲಾ ISKCON ಕೇಂದ್ರಗಳು ಉತ್ತಮವಾಗಿ ಪ್ರಗತಿ ಹೊಂದೋದನ್ನ ನೋಡೋದು, ಹಾಗೆ Srila Prabhupada ರು ಅವರಿಗೆ ಕೊಟ್ಟಿರ್ತಕ್ಕಂಥ ಎಲ್ಲಾ ಆದೇಶಗಳನ್ನ ಈಡೇರಿಸೋದೇ ಅವರ ಜೀವನದ ಮುಖ್ಯ ಉದ್ದೇಶವಾಗಿದೆ. ಅವರ ಲೀಲೆಗಳಿಗೆ ಕೊನೆಯೇ ಇಲ್ಲ.
Jayapataka Swami ಗುರುಮಹಾರಾಜರಿಗೆ ಜಯವಾಗಲಿ.
ಹರೇ ಕೃಷ್ಣ.